ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಪ ಪ ಅಕ್ಷರದ ಕಾಗುಣಿತ ಅಕ್ಷರಗಳು ಪಿ ಪಿ ಪೂ ಪೇ ಪೇ ಪೈ ಪೋ ಪೋ ಪೌ ಪಂ ಪಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಫ ಫ ಅಕ್ಷರದ ಕಾಗುಣಿತ ಅಕ್ಷರಗಳು ಫ ಫಿ P. Four. Four. Fro. Fe. Fe. Five. Four. Four. From. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಬಾ ಬಾ ಅಕ್ಷರದ ಕಾಗುಣಿತಾಕ್ಷರಗಳು ಬಾ ಬಾ ಬಿ ಬೂ ಬೂ ಬೇ ಬಿ ಬೈ ಬೋ ಬೋ ಬೌ ಬೌ ಬಹ ನಮ್ಮ ಯೂಟ್ಯೂಬ್ ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಭಾ ಭ ಅಕ್ಷರದ ಕಾಗುಣಿತ ಅಕ್ಷರಗಳು ಭಿ ಭಿ भू, भू भ्रृ भे भे भई भो भो भौ के चलेंगे मतमे स्वागत म ಮಾ ಅಕ್ಷರದ ಗುಣಿತಾಕ್ಷರಗಳು ಮಾ ಮೇ ಮೈ ಮೋ ಮೋ ಮೌ ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು